ಗೆಳೆಯರೇ, ಆಲೂಗಡ್ಡೆ ಪಲ್ಯ ಮಾಡೋ ವಿಧಾನ: ಆಲೂಗಡ್ಡೆ, ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು, ಅರಿಶಿನ ಮತ್ತು ಸಾಸಿವೆ ಮತ್ತು ಈರುಳ್ಳಿ, ಎಣ್ಣೆ. ಸ್ವಲ್ಪ ಎಣ್ಣೆ ತೊಗೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪ ಇದ್ದರೂ ಸಾಕು, ತುಂಬ ಎಣ್ಣೆ ಏನು ಬೇಕಾಗೋದಿಲ್ಲ. ಸ್ವಲ್ಪ ಸ್ವಲ್ಪ ಸಾಸಿವೆ ಸಾಸಿವೆ ಒಂದಿಷ್ಟು ಹಾಕಿದ್ರೂ ನಡೆಯುತ್ತೆ, ಎಣ್ಣೆ ಏನು ಜಾಸ್ತಿ ಬೇಕಾಗಲ್ಲ. ಸಿಂಪಲಾಗಿ ತುಂಬ ಹೋಟೆಲಲ್ಲಿ ಏನು ಮಾಡ್ತಾರೋ ಅದಕ್ಕಿಂತ ತುಂಬ ಚೆನ್ನಾಗಿರುತ್ತೆ. ಇವಾಗ ಬೇಯಿಸಿ ಇಟ್ಕೊಂಡು ಅದರ ಸಿಪ್ಪೆ ಎಲ್ಲ ತಕ್ಕೊಂಡು ಇಟ್ಕೊಂಡಿರೋಂಥ ಆಲೂಗಡ್ಡೆನ ನಾನು ಸ್ವಲ್ಪ ಸ್ಮ್ಯಾಶ್ ಮಾಡ್ಕೊಳ್ತೀನಿ. ಅದು ಇಡೀ ಇಡೀ ಆಗಿದ್ದರೆ ಚೆನ್ನಾಗಿರಲ್ಲ, ಅದಕ್ಕೆ ಅದನ್ನು ಏನು ಜಜ್ಕೊಳ್ತೀನಿ. ಈ ಥರ ಒತ್ತಿ ಬೇಗನೆ ಆಗುತ್ತೆ. ಒಂದು ಆಲೂಗಡ್ಡೆನ ಎರಡು ಭಾಗ ಮಾಡಿ ಬೇಯಿಸ್ಕೋಬೇಕು, ಬೇಗ ಆಲೂಗಡ್ಡೆನೂ ಕೂಡ ಬೇಯುತ್ತೆ. ಇಡೀ ಇಡಿಯಾಗಿ ಹಾಕಿದರೆ ತುಂಬ ಟೈಮ್ ತಗೊಳುತ್ತೆ. ಇವಾಗ ಸಾಸಿವೆ ಸಿಡಿತಾ ಇದೆ. ಕರ್ಬೇವಿನ ಸೊಪ್ಪು, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಇದಕ್ಕೆ ಸೊಪ್ಪು ಎಲೆಗಳನ್ನು ಸಪ್ರೇಟ್ ಮಾಡಿಕೊಂಡು ಇದಕ್ಕೆ ಕಡ್ಡಿ ಮಾತ್ರ ತಕ್ಕೊಂಡು ಹಾಕ್ಕೊಂಡಿದ್ದೀನಿ. ಕಡ್ಡಿಯಾಗಿ ಎಳೆ ಕಡ್ಡಿ ಬರುತ್ತಲ್ಲ ಕೊತ್ತಂಬರಿ ಸೊಪ್ಪುದು, ಅದು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಈಗ ಸ್ವಲ್ಪ ಸ್ವಲ್ಪ ಬಣ್ಣಕ್ಕೆ ಒಂಚೂರು ಅರಶಿನ ಹಾಕ್ಕೊಂಡಿದ್ದೀನಿ. ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊಳ್ತೀನಿ. ಚೆನ್ನಾಗಿ ಬಾಡಿಸ್ಕೋಬೇಕು, ಅರಶಿನದ ವಾಸನೆ ಹೋಗೋ ರೀತಿ. ಅರಶಿನ ಎಲ್ಲ ಕಡೆ ಸ್ಪ್ರೆಡ್ ಆಗಬೇಕು. ಇದಕ್ಕೇನು ಉಪ್ಪು ಹಾಕಿರ್ತೇವಲ್ಲ ಅದೇ ಸಾಕು. ಮತ್ತು ಆಲೂಗಡ್ಡೆ ಹಾಕಿದ ಮೇಲೆ ಏನು ಹಾಕೋದು ಬೇಡ.
ಯಾಕೆ ನಾನು ತುಂಬ ಕೈ ಆಡ್ತಾಯಿದ್ದೀನಿ ಅಂದರೆ ಈರುಳ್ಳಿ ಕ್ರಂಚಿ ಆಗಬಾರ್ದು, ಅದು ಆಲೂಗಡ್ಡೆ ಜೊತೆಗೇ ಈರುಳ್ಳಿ ಸಿಗಬೇಕು ಬಾಯಿಗೆ, ಮತ್ತು ಜೊತೆಗೆ ಬೇಯಬೇಕು. ಅದಕ್ಕೆ ಕೈ ಆಡಿಸ್ತಾ ಇದ್ದೀನಿ. ಮೀಡಿಯಮ್ ಫ್ಲೇಮಲ್ಲಿ ಅದು ಬೇಯಬೇಕು. ಇವಾಗ ಆಲೂಗಡ್ಡೆ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಎಲ್ಲ ಏನು ನಾವು ಮಾಡ್ಕೊಂಡಿರೋ ಗೊಜ್ಜು ಆಲೂಗಡ್ಡೆ ಜೊತೆಗೆ ಚೆನ್ನಾಗಿ ಮಿಶ್ರಣ ಮಾಡಬೇಕು. ಇಲ್ಲಾಂದರೆ ಬಾಯಿಗೆ ಸಪ್ಪೆ ಸಪ್ಪೆ ಆಲೂಗಡ್ಡೆ ಸಿಗುತ್ತೆ. ಆ ಗೊಜ್ಜು ಪೂರ ಮಸಾಲೆಯ ಜೊತೆಗೆ ಗೊಜ್ಜಿನ ಜೊತೆಗೆ ಆಲೂಗಡ್ಡೆ ಮಿಕ್ಸ್ ಆಗಬೇಕು. ಇವಾಗೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ ನಾನು. ಎರಡು ನಿಮಿಷ ಮುಚ್ಚಿಟ್ಟು ಆಫ್ ಮಾಡಿದ್ದೀನಿ. ಆ ಬಿಸಿಲಿ ಇದಾಗುತ್ತೆ. ಸ್ಟೌವ್ನ ಆಫ್ ಮಾಡಿಬಿಡಬೇಕು. ಮತ್ತು ಆಲೂಗಡ್ಡೆ ಬೆಂದಿರುತ್ತೆ, ಬೆಂದಿರೋ ಇದಾಗುತ್ತೆ. ಅದು ಸ್ವಲ್ಪ ಸ್ಮೂತ್ ಆಗಲಿ ಅಂದ್ಬಿಟ್ಟು ನಾನು ಮುಚ್ಚಿಟ್ಟಿದ್ದೀನಿ. ಒಂದು ಕಡೆ ದೋಸೆ ಮಾಡ್ತಾಯಿದ್ದೀನಿ ನೋಡಿ, ತುಪ್ಪ ಹಾಕಿ ತುಂಬ ಚೆನ್ನಾಗಿ ಬರುತ್ತೆ. ನೀವು ಕೂಡ ನಿಮ್ಮ ಮನೇಲಿ ಮಾಡ್ಕೊಳ್ಳಿ ಗೆಳೆಯರೇ. ನೋಡಿ, ಯಾವ ಫೈವ್ ಸ್ಟಾರ್ ಹೋಟ್ಲಿಗೆ ಹೋಗಿ ಎಲ್ಲೇ ಹೋಗಿ ತುಂಬ ಚೆನ್ನಾಗಿ ಟೇಸ್ಟ್ ಇರುತ್ತೆ. ಇದಕ್ಕೆ ಮಸಾಲೆ ಬರುತ್ತೆ ದೋಸೆಗೆ, ಅದನ್ನು ಎಲ್ಲ ಒಟ್ಟಿಗೆ ಒಂದು ಸಲ ಮಾಡಿ ತೋರಿಸ್ತೀನಿ. ನಮಸ್ಕಾರ ಗೆಳೆಯರೇ, ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗ್ತೀನಿ.